ಏನ ಇಲ್ಲ ಇಲ್ಲ ಎದ್ದಿಲ್ಲಕ್ಕೆ. ಮೀನಾಕ್ಷಿ, ಏ ಮೀನಾಕ್ಷಿ, ಏ ಏನ ಹೊತ್ತೊಂಡೈತಿ ಹೇಳ.
ಏನ್ರಿ? ಹೋಗ್ರಿ, ನಾನ್ ಸ್ವಲ್ಪ ಮನ್ಕೋತೀನಿ.
ಹೋ ಮಂಜ ಹೋಗ್ಲಿ, ಎದ್ದ ಸ್ವಲ್ಪ ಕಸ ಪಸ ಹುಡುಗ ಹೇಳ.
ಅಯ್ಯೋ ರೀ, ಮುಂಜಾನೆ ಜಲ್ದಿ ಹೇಳಕ್ಕಾಗಲತ್ತಂದ್ರ ರಾತ್ರಿನೇ ಹುಡುಗಿ ಮನ್ಕೊಂಡೇನ್ರಿ ನಾನು.
ರಾತ್ರಿ ಹುಡುಗಿ ಈಗ?
ಹಾ ರೀ.
ಏ ಅನಾಹುತಪ್ಪ ಐಕಿನ ಮತ್ತ ಆತು ಇರ್ಲಿ, ಇದು ಕಡೆಗೆ ರಂಗೋಲಿ ಹಾಕಿ ಹೇಳ.
ರಂಗೋಲಿ ರೀ?
ಹ್ಮ್ ಹಾಕಿ ಹೇಳ ಸ್ವಲ್ಪ, ಮಣಿ ಮುಂದೆ ಚಂದ ಕಾಣ್ತೈತಿ, ಹಾಕ್ಬೇಕ.
ರಂಗೋಲಿ ನಿನ್ನೆ ಹಾಕಿದ್ನಲ್ರಿ, ಇಲ್ರಿ?
ಎಲ್ಲೈತಿ?
ನೋಡ್ತೀನಿ ತಡ್ರಿ.
ಹಾಕ್ ಸ್ವಲ್ಪ. ಏ ನೀನು
ಅಯ್ಯೋ ಅಯ್ಯೋ ಅಯ್ಯೋ, ರಂಗೋಲಿನ ಹೋಗ್ಬಿಟ್ಟೈತ್ರಿ. ನಮ್ ರಂಗೋಲಿ ಹಾಕ್ರೆ ಎಲ್ಲಾ ಹೋಗ್ಬಿಡ್ತೈತಿ. ಬಾಜುದವ್ರ ಹಾಕ್ಯಾರ ನೋಡ್ತೀನಿ ತಡಿ. ಹಾ ಹಾಕ್ಯಾರಲ್ಲ ಇಲ್ಲಿ ಬಾಗ್ಲ ಅಂತ ಹಾಕ್ಯಾರ, ಒಳಗ್ ಮನ್ಕೊಂಡಿರ್ಬೇಕು. ಬರ ಬರ್ತೊಂದು.
<laughs> No, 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 no.
ಇವತ್ ರಂಗೋಲಿ ಉಳಿತಾಯ ಆಯ್ತು ನಮ್ಮ ಮನ್ಯಾಗ. ಬರಬರ್ ಇದನ್ನ ಹಾಕ್ಬಿಡ್ಬೇಕಿನ. ತುಂಬಾ ಚಲೋ ಆಯ್ತು. ನಾವ್ ಅವ್ರ ಮನಿಗ್ ಹೋಗಿ ರಂಗೋಲಿ ತುಳು ಮಾಡ್ಕೊಂಡ್ ಬಂದಿದ್ದು ಯಾರು ನೋಡ್ಲಿಲ್ಲ. ಯಾರು ನೋಡಿದ್ರು ಅಂದ್ರು ಯಪ್ಪಾ ನನ್ನ ಮಾನ ಮರ್ಯಾದೆ ನಮ್ಗೆ ಗತಿ ಆಗ್ಬಾರ್ದು. ದೇವ್ರ ಚಲೋ ಆಗೈತಿ ಅದೊಂದು. ಯಾರು ಇದ್ದಿಲ್ಲ. ಆಕಿನೂ ರಂಗೋಲಿ ಹಾಕಿ ಒಳಗ್ ಹೋಗಿ ಕೊಟ್ಬಿಟ್ಟ ಬಾಗಲ ಹಾಕೊಂಡ. ಹೇ ದಿನ ಹಿಂಗ ಮಾಡ್ಬೇಕು ನೋಡ್. ನಾನು ರಂಗೋಲಿನ ಉಳಿತಾಯ ಬಿಡ್ತೈತಿ ಹತ್ತು ಇಪ್ಪತ್ತು ರೂಪಾಯಿ. ಹಂಗೆ ಮಾಡ್ಬೇಕು ದಿನ ಏನು. ಬಾ ಚಲೋ ಆಯ್ತು.
ಜಳಕಂತ್ರ ಆತು. ಹ್ಮ್ ಇದು ಮೀನಾಕ್ಷಿ, ಸ್ವಲ್ಪ ಇದು ತುಂಬ ಚಾ ತುಂಬ ಹೋಗಿ.
ಹಾ ಹೇಳ್ರಿ. ಚಾ ರೀ?
ಹ್ಮ್
ಅಯ್ಯೋ ಚಾ ಕುಡಿಬಾರ್ದ್ರಿ, ಸಕ್ರಿ ರೋಗ ಬರ್ತೈತಿ. ಅದಕ್ಕ ಒಂದ್ ಸರಿ ನೀರ್ ತಂದ್ ಕೊಡ್ತೀರಿ, ಗಳ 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 ಕುಡ್ದ್ ಬಿಡ್ರಿ.
ಚಾ ಕುಡಿದ್ರೆ ಸಕ್ಕರೆ ಐತಿ ಬರ್ತಾನ.
ಹೌದ್ರಿ?
ಹಂಗಾರೆ ನೀರು ತುಂಬ, ನೀರು ತುಂಬ, ನೀರು ತುಂಬ.
ಹಾ ಸುಮ್ ನೀರ್ ಕುಡ್ದ್ ಬಿಟ್ರಿ, ಒಂದ್ ಸರಿ ತಂದ್ ಕೊಡ್ತೇನ್ರಿ.
ಹ್ಞೂ ತುಂಬ ತುಂಬ.
ಹಾ ಶಾನೆ ಅದ ನನ್ ಗಂಡ.
ನಾನು ಹೆಂಡ್ತಿ ಎಷ್ಟು ಶಾಣಿದಾಳ ನೋಡು. ಚಾ ಕುಡಿದ್ರು ಸಕ್ಕರೆ ರೋಗ ಬರ್ತದತ್ತ, ನೀರು ಕುಡಿದ್ರೆ ಆ ಬರಂಗಿಲ್ಲ ಅದು. ಅವ ಶಾಣ್ಯ. ಅದಕ್ಕೆ ದೇವ್ರಿಬ್ರು ಜೋಡ್ ಮಾಡ್ಯಾನವ. ಹ್ಞೂ ಮತ್ತೆ ಗಂಡನಿಗೆ ತಕ್ಕ ಹೆಂಡತಿ. ಹ್ಞೂ ಅಷ್ಟೇ ಆಯ್ತಾನೆ. ಪಟಕ್ನ ನೀರು ಕುಡ್ದ ಏನ್ರ ಮಾಡು ಮತ್ತೆ ನಾವು ಕೆಲಸ ಕೆಲಸ ತುಂಬ ಮೇಷಿ ಪಟ್ನ ತುಂಬ.
ಹಾ ಹಾ ಬಂದೆ ರೀ.
ಹ್ಮ್ ತಂದೆ ಹಾ ನೋಡಿ.
ತಗೋರಿ. ಹಾ ಕುಡೀರಿ. ರೀ ಸಂತಿ ತಗೊಂಬರ್ರಿ ಹೋಗಿ, ಇವತ್ ಹಬ್ಬ ಐತ್ರಿ.
ಹ್ಮ್
ನಿನ್ನೆ ರಾತ್ರಿನೇ ಹೇಳಿನಿಲ್ರಿ ಮನ್ಕೊಳಗ.
ಹೇಳಿಕರೆ ಮತ್ತ ಸಂತಿಗೆ ರೊಕ್ಕ ಬೇಕಲ್ಲ.
ಹಾ ರೀ. ರೀ ದುಡ್ದಿಲ್ಲ ರೊಕ್ಕ ಏನ್ ಮಾಡ್ತೀರಿ ನೀವ?
ಏ ದುಡಿದ ರೊಕ್ಕ ಎಲ್ಲ ಗೋಳೆ ಮಾಡಿ ಬ್ಯಾಂಕ್ನಾಗ ಇಟ್ಟನ, ಯಾಕಂದ್ರ ನಾಳೆ ಮಕ್ಳಿಗೆ ಬೇಕಲ್ಲ.
ಹಾ ಹೌದೇನ್ರಿ?
ಹಾ ಅದಕ್ಕ ಒಂದ್ ಕೆಲಸ ಮಾಡ, ನಿನಗ ರೊಕ್ಕ ಬರ್ತಾವಲ್ಲ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಅವು ಕೊಡ, ಹೋಗಿ ತೊಗೊಂಬರ್ತಾನ ಸಂತಿ.
ಹಾ ರೀ. ಹಾ ಬರ್ತಾವಲ್ರಿ. ಅಷ್ಟು ಕೊಡಂಗಿಲ್ರಿ ನಾನ್, ಅರ್ಧ ಕೊಡ್ತೀನಿ ತೊಗೊಂಬರ್ರಿ ಸಂತಿ.
ಅರ್ಧ ಕೊಡ್ತಿ?
ಹಾ ರೀ.
ಹ್ಞೂ ಎಟ್ಟಾರ ಕೊಡ, ಆಟ್ರಾಗ ತೊಗೊಂಬರ್ತಾನ.
ಸರಿ, ಒಂದ್ ಸಾವಿರ ರೂಪಾಯಿ ಕೊಡ್ತೀನ್ರಿ, ಅದ್ರಾಗ ಅಷ್ಟು ಸಂತಿ ತೊಗೊಂಬರ್ಬೇಕ್ರಿ ನೀವು.
ಹ್ಮ್ ಹ್ಞೂ ತೊಗೊಂಬರ್ತಾನ, ಕೊಡ್ನಿ ಕೊಡ್ನಿ.
ಹಾ ಹಾ ರೀ.
ಹ್ಮ್
ಮತ್ತ್ ಅವ್ರ ಹೇಳ್ದಷ್ಟು ತಂದ್ಗಿದ್ದೀರಿ, ಸ್ವಲ್ಪ ಕಡ್ಮಿ ಕಡಿಮೆ ಮಾಡಿ ತೊಗೊಂಬರ್ರಿ ರೇಟ್.
ಏ ನಿನಗೆ ಶಾನೆ ಅದನ, ನಾ ನಿನ್ನ ಗಂಡ ಅದನ, ಭಾಳ ಶಾನೆ ಅದನ, ಹೋಗ್ ನೀ ತೊಗೊಂಬ ಪಟ್ಟ ತೊಗೊಂಬ ನೀ.
ಹಾ ತಗೊಂಬಂದ್ಕೊಳ್ರಿ. ಹಾ ಸರಿ ಆಯ್ತು
ಹ್ಞೂ ಬಾ ಸಂತ್ರಿ ತೊಗೊಂಬ ಆತಾಳು, ರೊಕ್ಕ ಸ್ವಲ್ಪ ಕೊಡ್ತಾಳತ್ತ.
ರೀ.
ಹಾಂ ಹಾಂ
ತಗೋರಿ, ಹೋಗಿ ಸಂತಿ ತಗೊಂಬರ್ರಿ ಏನ್ರಿ.
ಹ್ಞೂ ತೊಗೊಂಬರ್ತನಲ್ಲ.
ಮತ್ತ್ ಅವ್ರ ಎಷ್ಟ್ ಹೇಳ್ತಾರಲ್ಲ ಅಷ್ಟಕ್ಕ ತರಾಕ್ ಹೋಗ್ಬೇಡ್ರಿ, ಕಡಿಮಿ ಮಾಡ್ರಿ ಸ್ವಲ್ಪ ಏನ್ರಿ.
ಹ್ಞೂ ಹ್ಞೂ
ಅಂದ್ರ ಜೀವನ ನಡಿತೈತ್ರಿ. ಅವ್ರ ಹೇಳ್ದಂಗ್ ಕೊಟ್ ಬಂದ್ರ ಜೀವನ ನಡ್ಯಂಗಿಲ್ರಿ.
ಆತಾತು.
ಹಾ ರೀ.
ಇದು ಮತ್ತ ಸಂತಿ ಏನೇನ್ ತರ್ಬೇಕ?
ಇದೇ ರೀ ಬ್ಯಾಳಿ ಬೆಲ್ಲ ಅದು ಇದು ಇರ್ತಾವಲ್ರಿ ಸಂತಿ.
ಹಾ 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 ತೊಗೊಂಬರ್ತೀನಿ.
ಹೋಳಿಗೆಗ್ ಏನ್ ಮಾಡ್ತಾರಿ ಹಬ್ಬದ ದಿನ ರೀ? ಅವ ಅಲ್ರಿ, ಮತ್ತ್ ಅವ ತಗೊಂಬರ್ರಿ ಎಲ್ಲಾರಿ.
ಆತ ಹೊಕ್ಕನು.
ಹಾ ರೀ.
ಮತ್ತ ಚೀಲ ತೊಂಬ, ಚೀಲ ಚೀಲ ತೊಗೊಂಬ ಹೊಕ್ಕನ.
ಹೌದಲ್ರಿ, ತಡಿ ತರ್ತೀನಿ. ಹಾ ತಗೋ. ಎಲ್ಲಿದೆ ಎಲ್ಲಿ ಇಲ್ಲದ?
ಹಾ ಇಲ್ಲ ಅದನ್ನ ಹ್ಮ್ ತಮ್ಮ ಗುಂಡಿ ಹಾಕೋತನು.
ಹಾ
ಹ್ಮ್
ಜಲ್ದಿ ಹೋಗಿ ಬರ್ರಿ. ಆ ಕಡೆ
ಹಬ್ರಿ ಯಾಕೆ ಬರ್ತದತ್ತ ನಾನು ಅವನು ಅವನು
ಹಾ ಮತ್ ಮನುಷ್ಯ ಅನ್ಬೇಕ್ ಹಬ್ಬ ಬರೋದ ಅಲ್ರಿ.
ಸುಳ್ಳ ರೊಕ್ಕಲ್ಲ, ರೊಕ್ಕ ಹೊಕ್ಕ ಸುಳ್ಳ ಖರ್ಚು.
ನಾವ್ ನೀವ್ ಅಂತೀವ್ರಿ, ಮಂದಿ ರೀ ಮಂದಿ ನೋಡಿರಲ್ರಿ ಹೆಂಗ್ ಮಾಡ್ತಾರಿ.
ಹ್ಮ್ ಮಂದಿ ಸಂಬಂಧ ಮಾಡಬೇಕಲ್ಲ.
ಮತ್ ಅವ್ರ ನೋಡ್ಯಾರ ಮಾಡ್ಬೇಕಾಗ್ತೈತ್ರಿ ನಾವ್.
ಹ್ಮ್ ಇಲ್ಲಿ ನೋಡ, ಇರುದ ಇಬ್ರದೇವು.
ಹಾ ಹಾ ರೀ.
ನೀ ಹೋಳಿಗೆ ಎಸ್ ಒಂದ ತಿತ್ತಿಲ್ಲ, ಅದಕ್ಕ ನಿನಗೊಂದು ಹೋಳಿಗೆ ನನಗೊಂದು ಹೋಳಿಗೆ, ಅದಕ್ಕೆ ಎಷ್ಟ್ ಹಾಕದೆ ಅಟ್ಟ ತರ್ತಾನ.
ಅವ್ ಒಂದ ರೀ. ಹಾ ರೀ. ಅಯ್ಯ ಸ್ವಲ್ಪ ಅಷ್ಟ ತೊಗೊಂಬರ್ರಿ, ಬಾಳ ಏನ್ ತರಾಕ್ ಹೋಗ್ಬೇಡ್ರಿ.
ಹ್ಮ್ ಹ್ಮ್ ಅದಕ್ಕ
ಎಷ್ಟ ಸುಮ್ಮ ಕೆಡ್ಸೋದ್ ಬ್ಯಾಡ್ರಿ ರೀ. ಹಂಗಾದ್ರ ಕಡಿಮೆ ತೊಗೊಂಬರ್ತೀರೇನ್ರಿ?
ಅದಕ್ಕ ಈ ಒಟ್ಟ ಹೇಳ ಎಡ್ಡ ಕಡಬ ಮಾಡುದು, ಅದನ್ನ ದೇವ್ರಿಗೆ ಹಿಂಗ ಬಾಣ ತೋರ್ಸುದ.
ಹಾ ಹಾ ರೀ. ಹಾ
ಮತ್ತೆ ಯಾವ ಒಂದ್ ನೀನು ಒಂದ್ ತಿಂದ್ಬಿಡುದು
ಅದು ಕರೆನ ರೀ. ರೊಕ್ಕ ಎಲ್ಲಿ ಇಟ್ಟಿರಿ?
ಅದಾವಲ್ಲ ಇಲ್ಲಿ ಯಾಕ
ಹಾ ಸರಿ ಅಲ್ರಿ. ನಾ ನಿಮ್ಗೆ ಎಷ್ಟ್ ಕೊಟ್ಟೀನ್ರಿ? ಭಾಳ ಕೊಟ್ಟೀನ್ರಿ ನಿಮ್ಗೆ.
ಇಟ್ರಾಗ ಬರ್ತೈತೆ
ಹ್ಞೂ ರೀ. ಮಾತ್ರ ಮತ್ತ್ ಜಾಸ್ತಿ ಹೋದ್ರಿ ಎಲ್ಲ ಹಾಳ್ ಮಾಡ್ಕೊಂಡ್ ಬರ್ತೀರಿ ನೀವು.
ಏನ ಹ್ಯಾಂಗ ಹಾಳು ಮಾಡ್ಲಿ?
ಹ್ಮ್ ಹಾ
ಆತಾತು, ನಾ ಹೋಗಿ ತೊಗೊಂಬರ್ತ ಸಂತಿ, ನೀನ್ ಏನ್ರೆ ಮಾಡ.
ಹಾ ಹಾ ಮತ್ತ್ ಅದ್ರಾಗ ಇನ್ನ ಉಳಿತಾವೆ ನೋಡ್ರಿ.
ಹ್ಮ್ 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 ನೋಡೋಣ ಅಲ್ಲಿ ಏಟ್
ಹಾ ಉಳಿದ್ರ ತಗೊಂಬರ್ರಿ. ಮತ್ತ್ ಹಾಳ್ ಮಾಡಿದಿರಿ ಅದನ್ನ ಇದನ್ನ ತಿಂದ್ಗಿದ್ರಿ ಮತ್ತ.
ಇಲ್ಲ ಮತ್ತ ಇಲ್ಲಿ ಶಾಂತಿ ನಮ್ಮ ಊರಾಗ ಇಲ್ಲ, ಅಲ್ಲಿ ಬಿಜಾಪುರಕ್ಕೆ ಹೋಗ್ಬೇಕು ನಾನು.
ಹಾ ಹೌದಲ್ರಿ, ಅಷ್ಟ್ ದೂರ ಹೋಗ್ಬೇಕ್ರಿ.
ಹ್ಮ್ ಮತ್ತ
ಮತ್ ನೀವು ಹಂಗಾತಂದ್ ದೂರ ಐತಂದ್ ಬಸ್ಸಿಗೆ ಹೋಗಿದ್ರಿ. ಮತ್ ಬಸ್ಸಿಗೆ ಬಸ್ಸಿಗೆ ಹೋದ್ರ ರೊಕ್ಕ ಹೋಗ್ಕಾವ್ರಿ.
ಮತ್ತೆ ಹೆಂಗ ಹೋಗುದು? ಹೌದು ಮತ್ತೆ ಹೋಗಾವ.
ಹೌದಲ್ರಿ.
ಹ್ಮ್
ಅದಕ್ಕ ಹಿಂಗ್ ಯಾರಾರ ಹೊಂಟಿರ್ತಾರಲ್ರಿ ಬೈಕ್ ಮ್ಯಾಲ, ಒಬ್ಬರೊಬ್ಬರು ಹೊಂಟಿರ್ತಾರಲ್ರಿ, ಅವ್ರ ಕೈ ಮಾಡೋದ್ರಿ, ಅವ್ರ ಮ್ಯಾಲ ಕೂತ್ ಹೋದ್ರಿ ಗಾಡಿ ಮ್ಯಾಲ.
ಹ್ಮ್ ಮತ್ತೆ ಸೇರ್ಲಿಕ್ಕಂದ್ರ
ಮತ್ತೊಂದ್ ಗಾಡಿ ನೋಡೋದ್ರಿ, ಇಲ್ಲಿಕಂದ್ರ ಯಾರು ತರಬ್ಲಿಕ್ ತುಕೋರಿ ಒಟ್ಟಾರಿ ನಡ್ಕೋತ ಹೋರಿ, ಅದೇನ್ ಇಲ್ಲ ಐತಲ್ರಿ.
ಹ್ಮ್
ಲೇಟ್ ಆದ್ರ ನಡಿತೈತ್ರಿ ಮನಿ ಬರಾಕ.
ನಡ್ಕೋ ಹಂಗ
ಹಾ ನಡ್ಕೋತ ಹೋಗಿ ಸಾಕೋಸ ಸಾಕೋಸ್ ಬರ್ರಿ.
ಆತ ಆತ.
ಒಟ್ಟ ಬಸ್ಸಿಗೆ ಹೋಗ್ಬೇಡ್ರಿ, ಮತ್ತ ರೊಕ್ಕ ಹೋಗ್ತಾವ್ರಿ. ಇನ್ನ ನಾವ್ ಹೋದ್ರ ನಮ್ ಬಸ್ ಫ್ರೀ ಇರ್ತಾವ್ರಿ.
ಹೌದು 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 ಹೌದು.
ನೀವ್ ಹೊಂಟೀರಿ ಹುಡುಗ.
ಏನ ನಾ ಒಟ್ಟು ಹೆಂಗಾರ ಮಾಡಿ ಬಸ್ಸಿಗೆ ಹೋಗಂಗಿಲ್ಲ, ಎದಕ್ ಹೋಗಂಗಿಲ್ಲ.
ಹಾ ರೀ ಹಾ ರೀ. ನೋಡಿ ಹೆಂಗಸ್ರಿಗೆ ಹೆಂಗ್ ಫ್ರೀ ಮಾಡ್ಯಾರಲ್ಲ, ಗಂಡಸ್ರಿಗೆ ಹೆಂಗ್ ಫ್ರೀ ಮಾಡೋದಿತ್ರಿ.
ಹ್ಮ್
ನಾ ಎಲ್ ಹೋದ್ರ ನಿಮ್ನ ಕಳಸ್ ಬಿಡ್ತಿದ್ದೆ.
ಕರೆ ನೋಡು ನಾವು ನನ್ನ.
ಹ್ಮ್ ಅದಕ್ಕೆ ರೀ ಏನ್ ಮಾಡೋದು.
ಹ್ಮ್ ಆತಣ್ಣ ಇದು ಇದು ಹೋಲೆ.
ಹಾ ಹೋಯ್ ಬರ್ರಿ.
ಹ್ಮ್ ಪಕ್ಕ ಎಲ್ಲ ನೆನಪಾಯ್ತದ.
ನಾ ಏನ್ ಹೇಳೇನ್ರಿ ನೆನ್ಪೈತಿಲ್ರಿ? ಹಾ ಮತ್ರಿ ಮತ್ ಉಲ್ಟಾ ಗಿಲ್ಟಾ ಏನ್ರ ಮಾಡಿಗಿದ್ದೀರಿ ಮತ್ತ?
ಏ ಇಲ್ಲ, ನೀ ಕಾಜಿ ಬನ್ನಿ, ಏನು ಮಾಡಂಗಿಲ್ಲ ನಾನು.
ಹಾ ಸರಿ ಆಯ್ತ್ ಹೇಳ್ರಿ.
ಹ್ಮ್ ಹ್ಮ್ ಹೋಗಲ್ಲ.
ಹಾ ರೀ ರೀ ಒಂದ್ ನಿಮಿಷ ತಡೀರಿ, ಹಿಂಗ ಹೋಗ್ತೀರೇನ್ರಿ?
ಏನು ಯಾಕ? ಹ್ಮ್ ಏನೈತೆ ಅದಕ್ಕ?
ಇದೇನ್ ಚಡ್ಡಿ ಅಂತಾರೇನ್ ಪರ್ಕಾರ ಅಂತಾರ ಇದಕ್ರಿ?
ಏ ಇದು ಚಡ್ಡಿನ ಕರೆ.
ಹಾ ರೀ.
ಏನ್ ಮಾಡ್ದಳ
ಹಿಂಗ್ರಿ ಚಡ್ಡಿ ರೀ, ನನ್ ಪರ್ಕಾರ ಆಗೈತ್ರಿ ಶೇರ್ಯಾಂದ.
ಮತ್ ನಿನಗ್ ಗೊತ್ತಿಲ್ಲ ಅದ.
ಹಾ ರೀ.
ಈಗ ಬ್ಯಾಸಿಗೆ ಒಂದ್ ಐತ್ಲ, ಸಿಕ್ಕಾಪಟ್ಟಿ ದಗಿ ಆಕೈತ್ಲ.
ಹಾ ರೀ. ರೀ ಅದ್ ಮನ್ಯಾಗ ಅಟ್ಟ ಚಂದ್ರಿ, ಆಕ ಅಷ್ಟ್ ದೂರ್ ಹೊಂಟಿರಿ ಬಿಜಾಪುರ್ಕ್ ರೀ, ಎಲ್ಲರಿಗೂ ತೋರ್ಸ್ಕೊತ ಅಡ್ಡಾಡ್ತೀರೇನ್ರಿ ಹಿಂಗೆ?
ಇಲ್ಲ ಏನಾಕತಿ?
ಏ ನಮ್ಗೇನು ಗೊತ್ತಿಲ್ರಿ, ನಂಗೆ ಇಷ್ಟ ಆಗಲ್ರಿ, ಬಂದ್ ಬ್ಯಾರೆ ಹಾಕೊಂಡ್ ಹೋರಿ.
ಯಪ್ಪ, ಇದು ಬೇರೆ ಹಾಕೋದ್ಲ, ಗಾಳಿ ಆಡ್ತತ್ ಬಿಡ, ಇರ್ಲಿ.
ರೀ ನೋಡ್ರಿ ಮತ್ತ ಹೇಳಾತೀನ್ರಿ ನಿಮಗ ಅಷ್ಟ.
ಆ ಆ ತಡಿ, ಏನ್ಪಾ?
ಹಾ ಬರ್ರಿ ಹಾಕೋ ಬರ್ರಿ ಬ್ಯಾರೆ. ಎಲ್ಲಾರ್ಗಿ ತೋರ್ಸತ್ ಅಡ್ಡಾಡ್ಕೊತ ಹೋಗ್ತಾರಿ ಅವ್ರ.
ಆತ ಆತ ಹಾಕೋತ್ ನೋಡ.
ಎಷ್ಟೊತ್ ಮಾತಾಡ್ ನೀವ ಪ್ಯಾಂಟ್ ಹಾಕೊಂಬರಕ?
ನೋಡು.
ಹಾ ಆಯ್ತ್.
ಹ್ಮ್ ಈಗ ಬಾರಿ ಕಾಣ್ತದ ಹೌದಲ್ಲ?
ಹಾ ಈ ಮಸ್ತ್ ಕಾಣಕತ್ತೀರಿ ನೋಡ್ರಿ. ಹೌದ್
ಚಲೋ ಮಾಡೋದು ಮೀನಾಕ್ಷಿ. ಚಪ್ಪಲ್ ಚಪ್ಪಲ್ ಯಾವ ಅಲ್ಲ ಇಲ್ಲ ನನ್ನ ಬೇರೆದು ಅವು ಬೇರೆದವಳು.
ಜಲ್ದಿ ಬರ್ರಿ. ಈಗ ನೀವ್ ನೋಡ್ರಿ ಚಪ್ಪಲ್ ಹಾಕೊಂಡ್ರ. ಹಾ ಮತ್ ಇವ್ ಯಾರು ರೀ? ಬ್ಯಾರದವ್ರ ಯಾಕೆ ಹಾಕೊಂಡ್ ಬಂದಿರಿ ನೀವ?
ಹಾ
ಯಾಕೆ ಹಾಕೊಂಡ್ ಬಂದಿರಿ ಇವ್ರು? ಹಾ
ಅಲ್ಲಿ ಯಾವ ಬಿಟ್ಟು ಹೋಗಿದ್ದಾಳ, ಮನೆ ಇರ್ಲವು.
ಹಾ ಬೇಕಾಗ್ತಾವ.
ಹ್ಮ್ ಮತ್ ಹೊಳ ಮತ್ ಯಾರಿಗಾರ ತೋರ್ಸಿ ಮತ್ತ.
ಏ ಇಲ್ಲೇ ಆ ಕಡೆ ಸೈಡ್ ಇಡ್ತೀನ್ರಿ ನಾನು.
ಹಾ ತಮ್ಮ ಈ ಕಡೆ ಇಡೋಣ, ಯಾರಿಗೆ ಕಾಣಂಗಿಲ್ಲ.
ಹಾ ಜಲ್ದಿ ಬರ್ರಿ ಮತ್ತ, ಆ ಕಡೆ ಈ ಕಡೆ ಹೋಗಿರಿ ಮತ್ತ ತಿರ್ಗಾಡ್ಕೊತ.
ಹಾ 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 ಇಲ್ಲ ಎಲ್ಲಿ ಹೋಗಿ ಯಾಕೆ ಹೇಳ್ತಿಲ್ಲ, ಎಲ್ಲಿ ಹೋಗುದಿಲ್ಲ ಸುಮ್ಮ
ಹಾ ಕಡಿಮಿ ಮಾಡಬಾರ್ರಿ ರೇಟ್, ಅವ್ರ ಹೇಳಂಗ್ ತೊಂಬರಾಕ್ ಹೋಗ್ಬೇಡ್ರಿ.
ಹಾ ಹಾ ಇಲ್ಲ ಇಲ್ಲ.
ಹಾ.
ಹ್ಮ್ ಏನ್ ಏನು ಏನೇ ಹೇಳ್ದು ಪೈಕಿ ಯಾಳಿ ಇದಲ್ಲ ಅಲ್ಲಿ ಹೋಗ್ಬೇಕಲ್ಲ ಏನು ಬಿಜಾಪುರ ಪಟ್ ಪಟ್ ಹೋಗಿ ತಂತಿ ತಗೊಂಡ್ ಬಂದ್ರ ಆತ. ಅಲ್ಲ ಇಟ್ಟು ದೂರ ಬನ್ನಿ ಕರೆ. ಓಹೋ ಮನ್ಯಾಗ ಸಂಜೆ ಮಾಡಿ ಹಚ್ಚಿದ ದೀಪ ಹಂಗೈತೆ ಅದ, ಆರಿಸಿ ಬರ್ಬೇಕಲ್ಲ. ವಾ ಅಂತ ಮಾಡೋ ಮಾರ, ಸರಿ ಹೋಗುನು. ಇಲ್ಲ ಇನ್ನು ಹೊಳ್ಳಿ ಹೋಗ್ಬೇಕಾರ ಚಪ್ಪಲ್ ಸಾಯ್ತಾವು, ಬ್ಯಾಡ ತಡಿ, ಚಪ್ಪಲ ಚಿದ್ದ ಹಾಕೋಣ. ಪಟಕ್ನ ಹೋಗಿ ಮತ್ತೆ ದೀಪ ಆರಿಸಿ ಮತ್ತೆ ಹೊಳ್ಳಿ ಬಾದ್ರ ಆತ.
ಮಂಜಾರ ನೀವು ಚಪ್ಪಲ್ ಯಾಕೆ ಪಿಶ್ ಹಾಕೊಳತ್ತೀರಿ ನೀವು? ಹುಚ್ಚ ಇರ್ತೀರಿ. ಏ ಮಂಜ,
ಯಾಕೆ ಹೋಗಲ್ಲ ಏನಾತ? ಹಾ
ನಿಂದ್ರಿ.
ಯಾಕೆ ಏನಾತ?
ಇವು ಚಪ್ಪಲ್ ಯಾಕ ಪಿಶ್ ಚೀಲ ಹಾಕಿದಿ?
ಇವು ಚಪ್ಪಲ ಮಳಾದ್ರ ಕತಿ ಏನ್ ಕೇಳ್ತೀವೋ ನೀನು?
ಹಾ ಹಾ. ಏನಾಯ್ತು?
ಇವತ್ತ ಇದು ಹಬ್ಬಲ, ಹಬ್ಬ ಸಂಬಂಧ ನನ್ನ ಹೆಂತಾಳ ಅಂಗಡಿ ಹೋಗಿ ಬೆಲ್ಲ ಬ್ಯಾಳಿ ತೊಂಬ ಅಂತ ಹೇಳಿ ಕಳ್ಸ್ಯಾಳ ನನಗ.
ಹಬ್ಬ ಐತೆ. ಹಾ. ಹಾ. ಹಾ.
ಅದಕ್ಕ ಹೊಂಟಿದ್ನಿಪ್ಪ. ಅವನವನ ರಾತ್ರಿ ಹಚ್ಚಿದ ಕಂದಿಲ ಐತ್ಲ, ಅದನ್ನ ಆರ್ಲಾರ್ದ ಹಂಗ ಬಂದನ.
ಹಾ. ಏ ಶಾನೆ ಮತ್ತ ಶಾನೆ.
ಅದಕ್ಕೆ ಹೋಗಿನ ಆರಿಸಿ ಮತ್ ಬರ್ತಾನ.
ಇವ್ ಪಿಶು ಹಾಕೊಂಡ್ ಹೋಗೋದನ?
ಇವ್ ಚಪ್ಪಲ್ ಇದು ಹಾಕೋರೆ ಸಾಯ್ತಾವ.
ಕಾಲಾಗ ಹಾಕೋರೇನು ಹುಚ್ಚ ಮಂಗಿರಿ?
ಏ ಕೆಲ್ಸ ಬಾ, ನಿನಗೇನ್ ಗೊತ್ತೈತ?
ಏ ಕಾಲಾಗ ಹಾಕೋ ಹೇಳ್ತೀನಿ.
ಏ ಅಲ್ಪ ಏ ನಾ ಕಂಡಬಿಟ್ಟು ದೂರ ಬಂದ ಈಗ ಮತ್ ಹೋಗಿ ಹೋಗೋದಕ್ಕ ಚಪ್ಪಲ್ ಏನಾಗಬಾರ್ದ ಅವತ್ತು ಗತಿ.
ಮತ್ತ ತರುದು ಹರಿದು ಅಂದ್ರ.
ಹ್ಮ್ ದಿಮಾಗ್ ಮಾಡಿ ನಾವು ಕಿಸ್ಮಾಯಿ ಹೋಗ ಹೋಗ ಮಳ ಮಳ ನಡಿ ಹಾಗ ಬ್ಯಾಡ ಚೆನ್ನಾಗಿಲ್ಲ. ರಾತ್ರಿ ಹಚ್ಚಿದ ಚಿಮ್ನ ಹಂಗ ಐತಿ ಅದ. ನಾನು ಹೋಗಾಗ ಅವ್ನ ಸಂವತ್ಸರ ಹಂಗ ಇದು ಆದ್ನಿ ಏನು ಏನು ತಗ್ನಿ ಅದನ್ನ ಆರಿಸಿ ಮತ್ತೆ ಹೋಗೋಣ. ಆ.